Srinagar Kitty ಅವರು ವಿಲನ್ ಆಗಿ ತುಂಬಾ ಚೆನ್ನಾಗಿ ಮಿಂಚಿದ್ದಾರೆ. ಶ್ರುತಿ ಮೇಡಮ್ ಚೆನ್ನಾಗಿ ಮಿಂಚವ್ರೆ. ಮಾಲಾಶ್ರೀ ಮೇಡಮ್ ಅವ್ರ ಫೈಟಿಂಗು ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಮೇನು ಆಕ್ಷನ್ಗಳಿಂದಾನೇ ಈ ಫಿಲಂ ಪಾಸ್ ಆಗ್ಬಿಡುತ್ತೆ. ಸ್ಟಂಟು ಉಸಿರು ಬಿಗಿ ಹಿಡಿದು ಸ್ಟಂಟ್ ಮುಗಿವರೆಗೂ ಉಸಿರು ಬಿಗಿ ಹಿಡಿದು ಅಲ್ಕಚ್ಚಿ ನೋಡ್ತಕ್ಕಂಥ ಸ್ಟಂಟ್ಗಳಿದೆ ಈ ಫಿಲಮ್ನಲ್ಲಿ. ಮಾದೇವ ಫಿಲಮ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಲೈಫಲ್ಲಿ ನಾನು ಇಂಥ ಸ್ಟಂಟ್ಗಳು ನೋಡಿರಲಿಲ್ಲ, ಅಷ್ಟು ಅದ್ಭುತವಾಗಿದೆ ಸರ್. ಎದೆ ಜಲ್ ಅನ್ಸ್ತಕ್ಕಂಥ ಸ್ಟಂಟ್ಗಳು ಮಾದೇವ ಫಿಲಮ್ ನಲ್ಲಿ ಇದೆ. 100% ಗ್ಯಾರಂಟಿ ಪಾಸ್ ಆಗಿ ಆಗುತ್ತೆ ಸರ್.
ಸೆಂಟಿಮೆಂಟ್ ಫೀಲಿಂಗ್ ಇದೆ ಅದರಲ್ಲಿ. ಇದೆಲ್ಲ ಸ್ಲಬ್ಬಿಂಗ್ ಎಲ್ಲ ತೋರಿಸಿದ್ದಾರೆ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಪಿಕ್ಚರ್ ಚೆನ್ನಾಗೈತೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಫೈಟ್ ಚೆನ್ನಾಗೈತೆ, ಆಕ್ಷನ್ ಚೆನ್ನಾಗೈತೆ, ಸ್ಟೋರಿ ಚೆನ್ನಾಗೈತೆ, ಫ್ಯಾಮಿಲಿ ಸ್ಟೋರಿ ನೋಡ್ಬೋದು.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ನಿಮ್ಗೆ?
ಎಲ್ಲ ಇಷ್ಟ ಆಯ್ತು ನಮ್ಗೆ.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ತುಂಬಾ ಸಾಯಿಸ್ತಲ್ಲ ಭಾರಿ, ಅದು ತುಂಬಾ ಎಲ್ಲ ಇಷ್ಟ ಆಯ್ತು, ಎಲ್ಲ ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿದೆ ಸರ್. ಅಂದ್ರೆ ವಿನೋದ್ ಸರ್ದು ಲಾಸ್ಟ್ ಮೂವಿಗಳೆಲ್ಲ ಹೆಂಗಂದ್ರೆ ಡೈಲಾಗ್ಸ್ ಮೇಲೆ ಸಿನಿಮಾ ಹೋಗೋದು. ಸೊ ಫಸ್ಟ್ ಟೈಮ್ ಒಂದು ಫೇಶಿಯಲ್ ಎಕ್ಸ್ಪ್ರೆಷನ್ ಮೇಲೆ ಸಿನಿಮಾ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಆಮೇಲೆ ಮಾಲಾಶ್ರೀ ಮೇಡಮ್ ಅವ್ರದ್ದು ಮತ್ತೆ ಶ್ರುತಿ ಮೇಡಮ್ ಅವ್ರದ್ದು ಒಂದು ಕಂಪ್ಲೀಟ್ಲಿ ಡ್ರಾಸ್ಟಿಕ್ ಚೇಂಜ್ ಇದೆ, ಅಂದ್ರೆ ಲಾಸ್ಟ್ ಸಿನಿಮಾಗಳಿಗೆ ಈ ಸಿನಿಮಾಗಳಿಗೆ. ಸೊ ಬಂದ ಅಂದ್ರೆ ಇದು ಜನಕ್ಕೆ ಗೊತ್ತಾಗ್ಬೇಕು ಸರ್. ಅಂದ್ರೆ just commercial movie, fights, song ಈ ತರ ಮೂವಿ ಅಂತ ಒಂದು ಅನ್ಕೊಂಡಿರ್ತಾರೆ. ಸೊ ಇದು ಒಂದ್ ಸ್ವಲ್ಪ ಒಂದ್ 4-5 ದಿನ ಟೈಮ್ ತಗೊಳುತ್ತೆ. ಯಾಕಂದ್ರೆ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಸಿನಿಮಾ ಅಂತ ಅನಿಸಿದಾಗ ಜನ ಥಿಯೇಟರ್ ಬರಕ್ ಶುರು ಆಗ್ತದೆ.
ಫ್ಯಾಮಿಲಿ ನೋಡುವಂತ ಮೂವಿ ಇದೆ, ಚೆನ್ನಾಗಿದೆ ಫಿಲಮ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಸೂಪರ್ ಆಗಿತ್ತು.
ಪಿಕ್ಚರ್ ಚೆನ್ನಾಗಿತ್ತು, ಏನೂ ಇಲ್ಲ.
ಡೈಲಾಗ್ ಆಗ್ಲಿ ಮತ್ತೊಂದಾಗ್ಲಿ ಮೂವಿ ಮಾತಾಡಂಗೇನಿಲ್ಲ. ಬಾಸ್ ಅವಳು ನಾವು ಆಗ್ಲಿ ಇಷ್ಟಪಡ್ತೀವಿ, ಚಿಕ್ಕ ವಯಸ್ಸಿಂದ ಈಗಲೂ ಇಷ್ಟಪಡ್ತೀವಿ. ದರ್ಶನ್ ಆಗ್ಲಿ ನಾವು ಹೆಂಗೆ ದರ್ಶನ್ ಇಷ್ಟಪಡ್ತೀವಿ, ಬಾಸ್ನ ಜೊತೆ ಇಷ್ಟಪಡ್ತೀವಿ. ಬಟ್ ಆದ್ರೆ ಫಿಲಮ್ ಏನಂತಂದ್ರೆ ಇದು ಫ್ಯಾಮಿಲಿ ಕೂಡ ನೋಡೋ ಸಿನಿಮಾ. ಇಲ್ಲಿ ಯಾರು ಅವ್ರ ಬಗ್ಗೆ ಇವರು ಕಾಮೆಂಟ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಫಿಲ್ಮ್ ಕನ್ನಡ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ ಹೆಮ್ಮೆಯಿಂದ ಮಾತಾಡ್ಕೋತೀವಿ. ಬಟ್ ಚೆನ್ನಾಗಿದೆ, ಫ್ಯಾಮಿಲಿ ಬಂದು ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಒಳ್ಳೆ ಸಿನಿಮಾ, ತುಂಬಾ ಇಷ್ಟ ಆಯ್ತು. ನೀವು ಬಂದು ನೋಡಿ, ನೀವು ಇಷ್ಟಪಡ್ತೀವಿ.
ಮಾಲಾಶ್ರೀ ಮೇಡಮ್
ಫೈಟ್ ಅಂದ್ರೆ ಪೊಲೀಸ್ ಹತ್ರ ಕ್ಯಾರೆಕ್ಟರ್ ಮಾಡಿದ್ದಾರೆ. ಬಟ್ ಆದ್ರೆ ಅವರು ತುಂಬಾ ಒಳ್ಳೆ, ಎಷ್ಟೋ ದಿನ ಪರದೆ ಮೇಲೆ ನೋಡಿದ್ವಿ, ಪರದೆ ಮೇಲೆ ಬೆಳ್ಳಿ ಪರದೆ ಮೇಲೆ ನೋಡಿದ್ವಿ. ಆಗಿಂದ ನೀವು ನೋಡಿ ನಂಗೆ ಗೊತ್ತಿಲ್ಲ, ಬಟ್ ಆದ್ರೆ ಈಗ ನಾವು ನೋಡ್ತಾ ಇದೀವಿ, ಚೆನ್ನಾಗಿ ಮಾಡಿದ್ದಾರೆ. ಫೈಟ್ ಆಗಲಿ ಮತ್ತೊಂದಾಗ್ಲಿ ತುಂಬಾ ಎಲ್ಲ ಒಂದು ಕಲೆ ಹೋದ್ರು ಎಲ್ಲರೂ ಮಾಡಿದ್ದಾರೆ. ಸಖತ್ ಇಷ್ಟ, ಇನ್ನೂ ತುಂಬಾ ಇಷ್ಟ ಆಯ್ತು. ನೀವು ಬಂದು ನೋಡಿ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. 3 ವರ್ಷ ಕಾದಿರೋದಕ್ಕೂ ಒಳ್ಳೆ ಊಟ, ಹೋಳಿಗೆ ಊಟ ಹಾಕಿದ್ದಾರೆ. ಜೈ ಟೈಗರ್, ಜೈ ಟೈಗರ್ಗೆ. ಪ್ರತಿಯೊಬ್ರು ಬಂದು ನೋಡ್ಬೋದು ಸರ್ ಸಿನಿಮಾ. ಎಲ್ಲಿ ಬೇಜಾರಾಗಿದ್ದಲ್ಲ. ಒಳ್ಳೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬಾ ಫೈಟಿಂಗ್ ಚೆನ್ನಾಗಿದೆ, ಆಕ್ಟಿಂಗ್ ಅಂತೂ ಚೆನ್ನಾಗೈತೆ ಸರ್. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ. ಜೈ ಮಾದೇವ.
ತುಂಬಾ ಚೆನ್ನಾಗಿದೆ ಮೂವಿ. ಫ್ಯಾಮಿಲಿ ಎಲ್ಲ ಬಂದು ಸಿನಿಮಾನ ನೋಡ್ಬೇಕು ಥಿಯೇಟ್ರಿಗೆ ಬಂದು. ದಯವಿಟ್ಟು ಮಾದೇವನ್ನ ಗೆಲ್ಸ್ಬೇಕು ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ. ಎಲ್ರದ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ. ಶ್ರುತಿ ಮೇಡಮ್ ಆಗಿರ್ಬೋದು, ಮಾಲಾಶ್ರೀ ಮೇಡಮ್ ಆಗಿರ್ಬೋದು. ಮಾಲಾಶ್ರೀ ಮೇಡಮ್ ನನ್ನ ಫೇವ್ರೆಟ್ ಹೀರೋಯಿನ್. ಹಾಗೆ ನಮ್ಗೆ ವಿನೋದ್ ಪ್ರಭಾಕರ್ ನೋಡಿ, ಆಕ್ಚುಲಿ ಪ್ರಭಾಕರ್ ಸರ್ನೇ ಇದ್ರಲ್ಲಿ ಸ್ಕ್ರೀನ್ ಅಲ್ಲಿ ನೋಡ್ದಂಗ ಅನ್ನಿಸ್ತು ನಮ್ಗೆ. ತುಂಬಾ ಖುಷಿ ಆಯ್ತು. ಸಾಂಗ್ಸ್ ತುಂಬಾ ಇಷ್ಟ ಆಯ್ತು. ಫಸ್ಟ್ ಎದೆಲಿ ತಂಗಾಳಿ, ಆ ಸಾಂಗ್ ಅಂತೂ ನಮ್ಗೆ ತುಂಬಾನೇ ಇಷ್ಟ ಆಯ್ತು. ಟ್ರೇಲರ್ ಅಲ್ಲೆಲ್ಲ ಆ ಸಾಂಗ್ ನ ತುಂಬಾ ಕೇಳಿದೀನಿ ನಾನು. ತುಂಬಾ ಖುಷಿ ಆಯ್ತು ಮಾದೇವನ ನೋಡಿ. ಆಲ್ the best Madeva. ಎಲ್ರು ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ. Thank you so much.
Cinema ತುಂಬಾ ಚೆನ್ನಾಗಿದೆ. ಫೈಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫ್ ಮೂರು ಫೈಟ್ ಇದೆ, ಎರಡು ಸಾಂಗ್ ಇದೆ. ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ. ಮಾಲಾಶ್ರೀ ಇಂಟ್ರಡಕ್ಷನ್ ತುಂಬಾ ಚೆನ್ನಾಗಿದೆ. ಶ್ರುತಿ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ತಕ್ಕಂತ ಅಭಿನಯ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಚೆನ್ನಾಗಿತ್ತು, ಮ್ಯೂಸಿಕ್ ಚೆನ್ನಾಗಿದೆ, ಮೆಲೋಡಿ ಮ್ಯೂಸಿಕ್ ಚೆನ್ನಾಗಿದೆ, ಎರಡು ಸಾಂಗ್ ಚೆನ್ನಾಗಿದೆ. ಎಲ್ಲ ನೋಡ್ಬೋದು ಸಿನಿಮಾ. ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಲಿ.